ನಮಸ್ಕಾರ ಸ್ನೇಹಿತರೆ, ನುಗ್ಬೇಕಾ? I mean ಜೀವನದಲ್ಲಿ ಮುಂದೆ ನುಗ್ಬೇಕಾ? ಹಾಗಿದ್ರೆ ಬಹುಶಃ ಈ ವರದಿ ನಿಮಗಾಗಿ. ಯಾಕಂದರೆ ಈ ವರದಿಯಲ್ಲಿ ನುಗ್ಗೆ ಸೊಪ್ಪು ಹಾಗೂ ನುಗ್ಗೆಕಾಯಿ ಬಗ್ಗೆ ಹೇಳ್ತಾ ಇದ್ದೀವಿ. ನುಗ್ಗೆಕಾಯಿ ತಿಂದರೆ ಏನಾಗುತ್ತೆ? ತುಂಬ ಜನ ನುಗ್ಗೆ ಸೊಪ್ಪು ಕಂಡ್ರೆ ಅಷ್ಟೊಂದು ಇಷ್ಟಪಡೋದು ಯಾಕೆ? ನುಗ್ಗೆಕಾಯಿ ಸ್ಟ್ರಾಂಗಾ, ನುಗ್ಗೆ ಸೊಪ್ಪು ಸ್ಟ್ರಾಂಗಾ? ಎರಡರಲ್ಲಿ ಯಾವುದಕ್ಕೆ ಯಾವುದು ಬೆಸ್ಟ್? ಸಿನಿಮಾದಿಂದ ಸಾಮಾನ್ಯ ಜನರ ಜೀವನ ತನಕ ಎಲ್ಲೆಲ್ಲೂ ಕಂಡುಬರೋ ಈ ನುಗ್ಗೆ ಸೊಪ್ಪಲ್ಲಿ ಅಡಗಿರೋ ಮಹಾತ್ಮೆ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ನುಗ್ಗೆ ಸೊಪ್ಪಿನ ಒಳಗಿದೆ ಶಕ್ತಿ ಖಜಾನೆ. ನುಗ್ಗೆ ಮರಕ್ಕೆ ವೈಜ್ಞಾನಿಕ ಭಾಷೆಯಲ್ಲಿ Moringa Oleifera ಅಂತ ಹೇಳ್ತಾರೆ. ಇಂಗ್ಲಿಷ್ನಲ್ಲಿ Drumstick ಅಂತ ಕೂಡ ಸಿಂಪಲ್ ಆಗಿ ಕರೀತಾರೆ. ನುಗ್ಗೆ ಮರದಿಂದ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ನುಗ್ಗೆ ಹೂ ಹೀಗೆ ನಾನಾ ಪದಾರ್ಥಗಳನ್ನು ತಗೊಂಡು ಅಡಿಗೆ ಮಾಡಲಾಗತ್ತೆ. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಜನ ಬಳಸುವ ಸೊಪ್ಪುಗಳ ಪೈಕಿ ನುಗ್ಗೆ ಸೊಪ್ಪು ಮುಂಚೂಣಿಯಲ್ಲಿ ಬರುತ್ತೆ. ಅಂಥದ್ದೇನಿದೆ ನುಗ್ಗೆಯಲ್ಲಿ? ಪೌಷ್ಟಿಕಾಂಶದ ಕಣಜ ಅಂತಾರೆ ಇದನ್ನ. Vitamin A, vitamin C, vitamin E ಎಲ್ಲ ಇದೆ. ಹಾಗೆ ಮಿನರಲ್ಗಳ ವಿಚಾರಕ್ಕೆ ಬಂದ ಇದರಲ್ಲಿ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಹಾಗೂ ಕಬ್ಬಿಣಾಂಶ ಇದೆ. ದೇಹಕ್ಕೆ ಅತ್ಯಗತ್ಯವಾಗಿ ಬೇಕಾಗಿರೋ ಅಮೈನೋ ಆಸಿಡ್ಗಳು ಕೂಡ ಚೆನ್ನಾಗಿವೆ. ಇವತ್ತು ಪೌಷ್ಟಿಕ ಆಹಾರ ಅಂದರೆ ಬಾಳೆಹಣ್ಣು, ಹಾಲು, ಕ್ಯಾರೆಟು, ಹಣ್ಣು ಹಂಪಲು ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಹೆಚ್ಚಿನ ಪೌಷ್ಟಿಕಾಂಶ ನುಗ್ಗೆ ಸೊಪ್ಪಲ್ಲಿದೆ. ಸೊಪ್ಪು ಕ್ಯಾರೆಟ್ಗಿಂತ 4 ಪಟ್ಟು ಹೆಚ್ಚು ವಿಟಮಿನ್ ಎ ಇದೆ. ಆರೆಂಜ್ಗಿಂತ 7 ಪಟ್ಟು ವಿಟಮಿನ್ ಸಿ ಇದೆ. ಬಾಳೆಹಣ್ಣಿಗಿಂತ 3 ಪಟ್ಟು ಪೊಟ್ಯಾಸಿಯಂ ಇದೆ. ಹಾಲಿಗಿಂತ 4 ಪಟ್ಟು ಕ್ಯಾಲ್ಶಿಯಂ, ಮೊಸರಿಗಿಂತ 2 ಪಟ್ಟು ಹೆಚ್ಚು Protein ನುಗ್ಗೆ ಸೊಪ್ಪಿನಲ್ಲಿದೆ. ಸೊಪ್ಪಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಮೆರಿಕದ ಆರೋಗ್ಯ ಇಲಾಖೆ ಪ್ರಕಾರ 100 ಗ್ರಾಂ ನುಗ್ಗೆ ಸೊಪ್ಪಲ್ಲಿ 6.7 ಗ್ರಾಂ Protein, 1.7 ಗ್ರಾಂ ಫ್ಯಾಟ್ ಇದೆ. 12.5 ಗ್ರಾಂ ಕಾರ್ಬೋಹೈಡ್ರೇಟ್ ಇದ್ರೆ 0.9 ಗ್ರಾಂ Fiber ಇದೆ. ಇದು ಹಸಿ ನುಗ್ಗೆ ಸೊಪ್ಪಿನ ಲೆಕ್ಕ. ಒಣಗಿಸ್ಬಿಟ್ರೆ 100 ಗ್ರಾಂ ಒಣಗಿದ ನುಗ್ಗೆ ಸೊಪ್ಪಲ್ಲಿ ಎಲ್ಲ ಪೀಕಿಗೆ ಹೋಗುತ್ತೆ ಈ number. 29 gram protein, 5.2 gram fat, 41.2 gram carbohydrate, 12.5 gram fibre. ಅಷ್ಟೇ ಅಲ್ಲದೆ ಹಸಿ ನುಗ್ಗೆ ಸೊಪ್ಪಲ್ಲಿ 259 milligram potassium, 70 milligram phosphorus, 42 milligram magnesium ಇದೆ. ನುಗ್ಗೆ ಸೊಪ್ಪಿನ ಪೌಡರ್ನಲ್ಲಿ 1236 milligram potassium, 252 milligram phosphorus, 448 milligram magnesium ಇದೆ. ಇನ್ನು ನುಗ್ಗೆಕಾಯಿ ವಿಚಾರಕ್ಕೆ ಬಂದರೆ ಪ್ರತಿ 100 ಗ್ರಾಂ ನುಗ್ಗೆಕಾಯಿನಲ್ಲಿ 24 ಮಿಲಿಗ್ರಾಂ ಮೆಗ್ನೀಸಿಯಂ, 110 ಮಿಲಿಗ್ರಾಂ ಫಾಸ್ಫರಸ್ ಹಾಗೆ 259 ಮಿಲಿಗ್ರಾಂ ಪೊಟ್ಯಾಸಿಯಂ ಇದೆ. ಹಾಗೆ 5.3 milligram iron, 137 milligram sulphur, 2.5 gram protein ಇದೆ.
ಸೊ ನುಗ್ಗೆಕಾಯಿಗೆ ಹೋಲಿಸ್ಕೊಂಡ್ರೆ ನುಗ್ಗೆ ಸೊಪ್ಪಲ್ಲಿ ಹೆವಿ ಪವರ್ ಇದೆ. ಹೀಗಾಗಿನೇ ಇದನ್ನು ತಿಂದರೆ ಸಾಕಷ್ಟು ಉಪಯೋಗಗಳಿದೆ ಅಂತ ವೈದ್ಯಲೋಕ ಹೇಳುತ್ತೆ. ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆ ಅನ್ನೋ ಹಾಡು ಬರೆದಾಗ ಬಹುಶಃ ಅವರಿಗೆ ಸೊಪ್ಪಿನ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ ಅಂತ ಕಾಣುತ್ತೆ, ಗೊತ್ತಿಲ್ಲ. ಇಲ್ಲಾಂದ್ರೆ ಸೊಪ್ಪು ಸೊಪ್ಪು ನುಗ್ಗೆ ಸೊಪ್ಪು ಮಹಿಮೆ ಅಂತ ಹಾಡು ಬರ್ತಾ ಇತ್ತೇನೋ. Immunity booster. ನುಗ್ಗೆ ಸೊಪ್ಪಲ್ಲಿ ಸುಮಾರು 92 ನ್ಯೂಟ್ರಿಷನ್ ಹಾಗೂ 46 ನ್ಯಾಚುರಲ್ ಆಂಟಿ ಆಕ್ಸಿಡೆಂಟ್ ಇರುವುದರಿಂದ ಇದು Immunity ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ. ದೊಡ್ಡ ಪ್ರಮಾಣದಲ್ಲಿ ಆಂಟಿ ಇನ್ಫ್ಲಮೇಟರಿ ಕಾಂಪೌಂಡ್ಸ್ ನುಗ್ಗೆನಲ್ಲಿದೆ. ಇದರಿಂದ ಮನುಷ್ಯನ ದೇಹಕ್ಕೆ ಶಕ್ತಿ ಸಿಗೋದ್ರ ಜೊತೆಗೆ ಮನುಷ್ಯನನ್ನ ದಿನವಿಡೀ ಹಗಲು ರಾತ್ರಿ ಎಲ್ಲ ಸೇರಿದಂತೆ ಚೈತನ್ಯದಿಂದ ಇರೋಕೆ ಹೆಲ್ಪ್ ಮಾಡುತ್ತೆ, ಎನರ್ಜಿ ಕೊಡುತ್ತೆ. ಲಿವರ್ ಆರೋಗ್ಯಕ್ಕೆ ನುಗ್ಗೆಕಾಯಿ ಮೆಡಿಸಿನ್. ನಮ್ಮ ಬಾಡಿಯಲ್ಲಿ ಹೃದಯವನ್ನು ಬಿಟ್ಟರೆ ಅತ್ಯಂತ ಒತ್ತಡದಲ್ಲಿ ಕೆಲಸ ಮಾಡೋದು ಯಾವುದು? ಲಿವರ್. ನಮ್ಮ ದೇಹದಲ್ಲಿ ಶೇಖರಣೆಯಾಗೋ ವಿಷಕಾರಿ ಅಂಶಗಳನ್ನು ಹೊರಹಾಕೋದ್ರಿಂದ ಹಿಡಿದು Protein ಹಾಗೂ ಕಾರ್ಬೋಹೈಡ್ರೇಟ್ಗಳನ್ನು ಮೆಟಬಾಲಿಸಂ ಪ್ರಕ್ರಿಯೆಗೆ ಒಳಪಡಿಸೋದು ಲಿವರ್ ಕೆಲಸ. ಇಂತಹ ಲಿವರ್ನ ಆರೋಗ್ಯಕ್ಕೆ ನುಗ್ಗೆ ಸೊಪ್ಪು ತುಂಬ ಸಹಕಾರಿ. ನುಗ್ಗೆ ಸೇವನೆಯಿಂದ ಲಿವರ್ನ ಸೆಲ್ಸ್ ಇನ್ನಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತವೆ. ಲಿವರನ್ನು ಹಾನಿ ಮಾಡೋ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ರಕ್ಷಣೆ ಕೊಡೋಕ್ಕೂ ಕೂಡ ನುಗ್ಗೆ ಹೆಲ್ಪ್ ಮಾಡುತ್ತೆ. Liver injury, non alcoholic fatty liver disease ಹೀಗೆ ಸಾಕಷ್ಟು ಸಮಸ್ಯೆಗಳಿಗೆ ನುಗ್ಗೆ ಸೊಪ್ಪು ಮೆಡಿಸಿನ್ ಥರ ವರ್ಕ್ ಮಾಡುತ್ತೆ ಅಂತ ತಜ್ಞರು ಹೇಳ್ತಾರೆ. ತೂಕ ಇಳಿಸಿಕೊಳ್ಳೋಕೆ ಸಹಕಾರಿ. ಈಗಿನ ಜನರೇಷನ್ಗೆ ಬೊಜ್ಜು ದೊಡ್ಡ ಸಮಸ್ಯೆ. ಈ ಸಮಸ್ಯೆಯಿಂದ ಹಲವಷ್ಟು ಉಪಸಮಸ್ಯಗಳು ಹುಟ್ಕೊಳ್ತವೆ. ಸೊ ನುಗ್ಗೆ ಸೊಪ್ಪಲ್ಲಿ ಹೆಚ್ಚು ಕ್ಯಾಲೋರಿ ಇಲ್ಲ, ಇದನ್ನು ಸೇವಿಸಿದ್ರೆ ತೂಕ ಇಳಿಸಿಕೊಳ್ಳೋಕ್ಕೂ ಸಹಕಾರಿಯಾಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ಡೈಜೆಷನ್ಗೆ ಹೆಲ್ಪ್ ಮಾಡೋದ್ರ ಜೊತೆಗೆ Fiber ಕಂಟೆಂಟ್ ನಿಮ್ಮನ್ನ ಫುಲ್ ಫೀಲ್ ಮಾಡುತ್ತೆ, ತುಂಬ ಜಾಸ್ತಿ ತಿನ್ನಬೇಕು ಅಂತ ಅನ್ಸೋದಿಲ್ಲ. ಇದರಿಂದ ಸ್ಲೋಲಿ ದೇಹ ತೂಕ ಕಮ್ಮಿ ಮಾಡ್ತಾ ಕೊಬ್ಬನ್ನ ಕಮ್ಮಿ ಮಾಡ್ಕೊಳ್ಳೋಕ್ಕೂ ಸಹಾಯ ಆಗುತ್ತೆ. ಕಣ್ಣಿಗೂ ಒಳ್ಳೇದು. ನುಗ್ಗೆ ಸೊಪ್ಪು ಹಸಿರು ಎಲೆ ತರಕಾರಿಗಳ ಗುಂಪಿಗೆ ಸೇರೋದ್ರಿಂದ ವಿಟಮಿನ್ಗಳಿಂದ ಸಮೃದ್ಧವಾಗಿರೋದ್ರಿಂದ ಕಣ್ಣಿನ ನರಗಳ ಮೇಲಾಗೋ ಪ್ರೆಷರನ್ನ ಕಮ್ಮಿ ಮಾಡುತ್ತೆ. ಕಣ್ಣಿನ ದೃಷ್ಟಿ ಇನ್ನಷ್ಟು ಹೆಲ್ದಿ ಆಗೋಕೆ ಸಹಾಯ ಮಾಡುತ್ತೆ. ರಕ್ತಹೀನತೆಗೂ ಮದ್ದು. ನುಗ್ಗೆ ಸೊಪ್ಪಿನಿಂದ ದೇಹಕ್ಕೆ ಕಬ್ಬಿಣ ಅಂಶ ಮತ್ತು ಇತರ ಪೋಷಕಾಂಶಗಳು ಸಿಗ್ತವೆ. ನುಗ್ಗೆನಲ್ಲಿ ವಿಟಮಿನ್ ಸಿ ಮತ್ತು ಐರನ್ ಚೆನ್ನಾಗಿದೆ. ಹೀಗಾಗಿ ರಕ್ತಹೀನತೆಯಿಂದ ಬಳಲ್ತಾ ಇರೋರಿಗೂ ಇದರಿಂದ ಹೆಲ್ಪ್ ಆಗುತ್ತೆ. ಬ್ಲಡ್ ಶುಗರ್ ಕಮ್ಮಿ ಮಾಡುತ್ತೆ. ಭಾರತವನ್ನ ಡಯಾಬಿಟಿಸ್ ರಾಜಧಾನಿ ಅಂತ ಕರೀತಾರೆ. ಸಣ್ಣವರಿಂದ ದೊಡ್ಡವರ ತನಕ ಡಯಾಬಿಟಿಕ್ ಆಗ್ತಾ ಇದ್ದಾರೆ. ಸೊ ನುಗ್ಗೆನಲ್ಲಿ ಪೊಟ್ಯಾಸಿಯಂ ಹೆಚ್ಚಿರೋದ್ರಿಂದ ರಕ್ತದ ಒತ್ತಡವನ್ನು ಕಮ್ಮಿ ಮಾಡುತ್ತೆ, ದೇಹದ ಸಕ್ಕರೆ ಪ್ರಮಾಣವನ್ನು ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದು ತಜ್ಞರ ಮಾತು. ನುಗ್ಗೆ ಸೊಪ್ಪಲ್ಲಿ ಆಂಟಿ ಡಯಾಬಿಟಿಕ್ ಮತ್ತು ಆಂಟಿ ಆಕ್ಸಿಡೆಂಟ್ ಗುಣಗಳಿರೋದ್ರಿಂದ ಇದು ಮಧುಮೇಹದ ವಿರುದ್ಧ ಹೋರಾಡೋಕೆ ದೇಹಕ್ಕೆ ಶಕ್ತಿ ಕೊಡುತ್ತೆ. ಮಧುಮೇಹ ಅಲ್ಲ, ಇಡೀ ದೇಹದ ರೋಗ ನಿರೋಧಕ ಶಕ್ತಿಯ ಹೆಚ್ಚಳಕ್ಕೂ ನುಗ್ಗೆ ಸಹಾಯ ಮಾಡುತ್ತೆ. ಅಲ್ಲದೆ ನುಗ್ಗೆ ಸೊಪ್ಪಿನ ಸೇವನೆಯಿಂದ ಮನುಷ್ಯನ ದೇಹದಲ್ಲಿ ಇನ್ಸುಲಿನ್ನ ಮಟ್ಟವೂ ಹೆಚ್ಚಾಗುತ್ತೆ. ಬೋನ್ಗಳು ಗಟ್ಟಿಯಾಗೋಕೆ ಸಹಕಾರಿ. ನುಗ್ಗೆ ಸೊಪ್ಪಲ್ಲಿ ಫಾಸ್ಫರಸ್ ಹಾಗೂ ಮೆಗ್ನೀಸಿಯಂ ಚೆನ್ನಾಗಿದೆ. ಇವು ಮನುಷ್ಯನ ದೇಹಕ್ಕೆ, ಮೂಳೆಗೆ, ಸ್ಕೆಲಿಟನ್ ಹೆಲ್ತ್ಗೆ ತುಂಬಾ ಅನುಕೂಲಕರ. ನುಗ್ಗೆಯಲ್ಲಿರೋ ಈ ಪೋಷಕಾಂಶಗಳಿಂದ ಮೂಳೆಗಳು, ಸ್ನಾಯುಗಳು ಗಟ್ಟಿಮುಟ್ಟಾಗ್ತವೆ. ಪದೇ ಪದೇ ಸುಸ್ತು ಫೀಲ್ ಆಗೋದು ಕಮ್ಮಿ ಆಗುತ್ತೆ. ದೈಹಿಕ ಶ್ರಮ ಬೇಡುವ ಕೆಲಸಗಳಿಗೂ ನುಗ್ಗೆ ಶಕ್ತಿ ತುಂಬುತ್ತೆ, ನುಗ್ಗೋಕೆ ಸಹಾಯ ಮಾಡುತ್ತೆ ಜೀವನದಲ್ಲಿ ಮುಂದಕ್ಕೆ. ಮಲಬದ್ಧತೆ, Fiber ಚೆನ್ನಾಗಿರೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಮಲಬದ್ಧತೆ ಸಮಸ್ಯೆ ಕೂಡ ಇದರಲ್ಲಿ ನಿವಾರಣೆ ಆಗ್ತಾ ಹೋಗುತ್ತೆ. ಮಾನಸಿಕ ಆರೋಗ್ಯಕ್ಕೂ ಸಹಕಾರಿ. ಇದರಲ್ಲಿರೋ ಪೊಟ್ಯಾಸಿಯಂ ಹೈಪರ್ ಟೆನ್ಷನ್ ಸೇರಿ ಅನೇಕ ಸಮಸ್ಯೆಗಳ ಮ್ಯಾನೇಜ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ನಿದ್ದೆ ಸಮಸ್ಯೆಗೂ ಸಹಾಯ ಮಾಡುತ್ತೆ. ಮೆಮರಿ ಇಂಪ್ರೂವ್ ಮಾಡೋಕ್ಕೂ ನುಗ್ಗೆಯಲ್ಲಿರೋ ಅಂಶಗಳು ಸಹಕಾರಿ ಅಂತ ಸಂಶೋಧನೆಗಳು ಹೇಳ್ತವೆ. ಲೈಂಗಿಕ ಆರೋಗ್ಯ, ನುಗ್ಗೆಯಲ್ಲಿರೋ ಅಂಶಗಳು ಮಹಿಳೆಯರ ಫಲವತ್ತತೆಯನ್ನು, ಸಂತಾನೋತ್ಪತ್ತಿಯ ಫಲವತ್ತತೆಯನ್ನು ಹೆಚ್ಚು ಮಾಡೋದ್ರ ಜೊತೆಗೆ ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಲೆವೆಲ್ ಹೆಚ್ಚಳ ಮಾಡುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಪುರುಷರ ವೀರ್ಯ ಸಂಖ್ಯೆಯನ್ನು, ಸ್ಪರ್ಮ್ ಕೌಂಟನ್ನು ಇಂಪ್ರೂವ್ ಮಾಡೋದು ಹಾಗೂ ವೀರ್ಯಾಣು ಉತ್ಪಾದನೆಗೆ ಅಡ್ಡಿ ಮಾಡುವ ಅಥವಾ ವೀರ್ಯಾಣು DNAಗೆ ಹಾನಿ ಮಾಡುವ ಆಕ್ಸಿಡೇಟಿವ್ಗಳ ಹಾನಿಯನ್ನು ಫೇಸ್ ಮಾಡೋಕೆ ನುಗ್ಗೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಹೀಗಾಗಿ ನಮ್ಮ ದಕ್ಷಿಣ ಭಾರತದ ಅನೇಕ ರೊಮ್ಯಾಂಟಿಕ್ ಸಿನಿಮಾಗಳಲ್ಲಿ ನುಗ್ಗೇನೂ ಪ್ರಮುಖ ಪಾತ್ರಧಾರಿಯಾಗಿ ಕುಣಿದಾಡಿದೆ. ಸೌಂದರ್ಯವರ್ಧಕ ನುಗ್ಗೆ. ನುಗ್ಗೆಲಿ vitamin A, B, folic acid ಇರೋದ್ರಿಂದ ಚರ್ಮದ ಕಾಂತಿಗೆ, ಹೊಸ ಜೀವಕೋಶಗಳ ಜನನಕ್ಕೆ ಕಾರಣ ಆಗುತ್ತೆ. ಕೂದಲಿನ ಆರೋಗ್ಯ ಕಾಪಾಡೋಕ್ಕೂ ಸಹಕಾರಿ. ದೇಸಿ ಆಹಾರ ನುಗ್ಗೆ. ಇದು ಹೊರಗಿಂದ ಬಂದಿರೋದಲ್ಲ, ದೇಸಿ ಇದು. ಸುಮಾರು 2000 ವರ್ಷಗಳ ಮೊದಲು ಭಾರತದಲ್ಲಿ ಇದನ್ನ ಬಳಸಲಾಗ್ತಾ ಇತ್ತು. ಆಗ ಇದನ್ನ ಮಾಂತ್ರಿಕ ಮರ ಅಥವಾ ಮಿರಾಕಲ್ ಟ್ರೀ ಅಂತ ಕರೀತಾ ಇದ್ರಂತೆ. ವೇದ ಮತ್ತು ಪುರಾಣಗಳಲ್ಲೂ ಇದರ ಬಗ್ಗೆ ಉಲ್ಲೇಖ ಇದೆ. ಪ್ರಾಚೀನ ಕಾಲದಿಂದಲೂ ರಾಜ ಮಹಾರಾಜರು ಇದನ್ನ ಜೀವನದಲ್ಲಿ ಮುನ್ನುಗ್ಗೋಕೆ ತಿಂತಾ ಇದ್ರಂತೆ. ಯುದ್ಧಗಳಲ್ಲಿ ಬಡಿದಾಡಬೇಕು ಅಂದರೆ, ತಮ್ಮ ಶಸ್ತ್ರಗಳನ್ನು ಚೆನ್ನಾಗಿ ಜಳಪಿಸಬೇಕು ಅಂದರೆ ಮೂಳೆಗಳಿಗೆ ಶಕ್ತಿ ಬೇಕಾಗಿತ್ತಲ್ಲ, ಹೀಗಾಗಿ ರಾಜರು ಕೂಡ ಆಹಾರದಲ್ಲಿ ಹೆಚ್ಚು ನುಗ್ಗೆಯನ್ನು ಸೇರಿಸ್ತಾ ಇದ್ರು ಅಂತ ಇತಿಹಾಸ ಹೇಳುತ್ತೆ. ಹಾಗೆ ರಾಜ ಮಹಾರಾಜರು ತಮ್ಮ ಅಪರಿಮಿತ ಸಂತತಿ ವೃದ್ಧಿ ದೃಷ್ಟಿಯಿಂದಲೂ ನುಗ್ಗೆ ಸೊಪ್ಪನ್ನು ತಿಂತಾ ಇದ್ರು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಭಾರತದ ಪ್ರಾಚೀನ ವೈದ್ಯ ಪದ್ಧತಿ ಆಯುರ್ವೇದ ಔಷಧಗಳಲ್ಲೂ ಕೂಡ ಇದನ್ನ ಅತ್ಯಂತ ಪ್ರಮುಖವಾಗಿ ಬಳಸಲಾಗ್ತಾ ಇತ್ತು ಅಂತ ಉಲ್ಲೇಖ ಸಿಗುತ್ತೆ. ಇದೇ ಕಾರಣಕ್ಕೆ ಇವತ್ತಿಗೂ ಹಳ್ಳಿಗಳ ಕಡೆ ದೈಹಿಕ ಶ್ರಮ ಹೆಚ್ಚು ಬೇಡುವ ಕೆಲಸ ಕಾರ್ಯಗಳನ್ನ ಮಾಡೋ ರೈತ ವರ್ಗ ಜನ ಇದನ್ನ ಜಾಸ್ತಿ ಬಳಸ್ತಾರೆ. ಯಾಕಂದ್ರೆ ಇದು ಹಳ್ಳಿಗಳ ಕಡೆಯಲ್ಲಿ ಅತ್ಯಂತ ಈಸಿಯಾಗಿ ಸಿಗೋ ಸೊಪ್ಪು. ಸಿಟಿಲೂ ಸಿಗುತ್ತೆ, ಆದರೆ ಬೆಳೆಯೋಕೆ ಜಾಗ ಜಾಸ್ತಿ ಇರಲ್ಲ. ಕೆಲವರೆಲ್ಲ ಇದರ ಮಹಿಮೆ ಗೊತ್ತಿರೋರು ಟೆರೇಸ್ ಮೇಲೆ ದೊಡ್ಡ ಪಾಟ್ ಹಾಕಿ ಕಷ್ಟಪಟ್ಟು ಬೆಳೆಸ್ಕೊಂಡು ಅದನ್ನು ಬಳಸ್ತಾರೆ. ಆದರೆ ಹಳ್ಳಿಗಳಷ್ಟು ಸಮೃದ್ಧವಾಗಿ ನೆಲದ ಪೋಷಕಾಂಶಗಳನ್ನು ಬಳಸಿ ಬೆಳೆದಂತಹ ನುಗ್ಗೆ ಸಿಗೋದಿಲ್ಲ. ಏನು ಭಾರತ ಮಾತ್ರ ಅಲ್ಲದೆ ಆಫ್ರಿಕಾ ದೇಶಗಳಲ್ಲೂ ಇದನ್ನು ಅತ್ಯಂತ ನೆಚ್ಚಿನ ಆಹಾರವಾಗಿ ಬಳಸ್ತಾರೆ. ಆದರೆ ಸ್ನೇಹಿತರೆ, ಅತಿಯಾದರೆ ಅಮೃತನೂ ವಿಷ ಆಗತ್ತೆ. ದಿನ ತಿನ್ನೋ ಅನ್ನವೂ ಕೂಡ ದೇಹಕ್ಕೆ ಮಾರಕವಾಗಿ ಪರಿಣಮಿಸಬಹುದು ಓವರ್ ಈಟಿಂಗ್ ಮಾಡಿದ್ರೆ. ಸೊ ನುಗ್ಬೋದು ನುಗ್ಬೋದು, ಜೀವನದಲ್ಲಿ ಮುಂದಕ್ಕೆ ನುಗ್ಬೋದು ಅಂತ ಅನ್ಕೊಂಡು ನುಗ್ಗೆ ಸೊಪ್ಪನ್ನ 3 ಹೊತ್ತು ತಿಂದು ನುಗ್ಗುವ ಪ್ರಯತ್ನವನ್ನ ನಡೆಸಿದ್ರೆ ಆರೋಗ್ಯ ಕೆಡ್ಬೋದು. ಸೊ ನಿಮ್ಮ ವಾರದ ಫುಡ್ ಮೆನುನಲ್ಲಿ ಹಲವಾರು ಬೇರೆ ಬೇರೆ ತರಕಾರಿಗಳ ರೀತಿಯಲ್ಲಿ ಇದಕ್ಕೂ ಕೂಡ ನೀವು ಪ್ರಮುಖವಾದ ಸ್ಥಾನವನ್ನೇ ಕೊಟ್ಟರೆ ಇದು ಜೀವನದಲ್ಲಿ ಮುಂದಕ್ಕೆ ನುಗ್ಗೋಕೆ ಸಹಾಯ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.